ಕಟ್ಟೆಮಾಡು ಗ್ರಾಮದ ಅದೊಂದು ಪ್ರಕರಣ ಇನ್ನೂ ಇತ್ಯರ್ಥವಾಗಿಲ್ಲ. ದೇವರ ದರ್ಶನಕ್ಕೂ ಕಟ್ಟುಪಾಡು ವಿಧಿಸಿರುವುದರಿಂದ ಜನರು ನೋವಿನಲ್ಲಿದ್ದಾರೆ. ಸೌಹಾರ್ದಯುತವಾಗಿ ಇತ್ಯರ್ಥ ಕಾಣಲಿ ಎಂದು ಜನರು ಪ್ರಾರ್ಥಿಸುತ್ತಿದ್ದಾರೆ. ಕಳೆದ ಆರೇಳು ತಿಂಗಳಿಂದಲೂ ಕೊಡಗಿನಲ್ಲಿ ಅಶಾಂತಿ ಹೊಗೆಯಾಡುತ್ತಿತ್ತು. ಶಾಂತಿ ನೆಮ್ಮದಿ ಯಾವಾಗ ಎಂದು ಕನವರಿಸಿಕೊಳ್ಳುತ್ತಿರುವಾಗಲೇ ವಿನಯ್ ಎಂಬ ಬಿಜೆಪಿ ಕಾರ್ಯಕರ್ತನ ಆತ್ಮಹತ್ಯೆ ಪ್ರಕರಣ ಮತ್ತೆ ಜೀವ ತಳೆಯಿತು. ವಿನಯ್ ಸಾವಿಗೆ ನ್ಯಾಯ ಸಿಗಲೇಬೇಕು, ಪ್ರಕರಣದ ಪ್ರಾಮಾಣಿಕ ತನಿಖೆಯಾಗಬೇಕು ಮತ್ತು ನೈಜ ಆರೋಪಿಗಳಿಗೆ ಶಿಕ್ಷೆಯಾಗಬೇಕು ಎಂಬುದು ಸಾರ್ವತ್ರಿಕ ಅಭಿಪ್ರಾಯ. ಇವಿಷ್ಟು ಪ್ರಕ್ರಿಯೆಗಳು ಕಾನೂನು ರೀತಿಯಲ್ಲಿ ನಡೆದರೆ ಸತ್ಯಕ್ಕೆ ಗೆಲುವು ಇದ್ದೇ ಇರುತ್ತದೆ. ಆದರೆ ಈ ಪ್ರಕರಣದಲ್ಲಿ ಎರಡು ಪಕ್ಷಗಳು ರಾಜಕೀಯ ಜಿದ್ದಾಜಿದ್ದಿಗೆ ಇಳಿದಿರುವುದು ಕೊಡಗಿನಲ್ಲಿ ಮತ್ತೆ ಶಾಂತಿ ನೆಮ್ಮದಿಗೆ ಭಂಗ ತಂದಿದೆ. ಒಂದರ ನಂತರ ಇನ್ನೊಂದು ಪ್ರತಿಭಟನೆ, ಯಾತ್ರೆ, ಸಭೆ ಸಮಾರಂಭಗಳು ನಡೆಯುತ್ತಿವೆ. ಒಂದು ಪಕ್ಷದ ಆಕ್ರೋಶಕ್ಕೆ ಇನ್ನೊಂದು ಪಕ್ಷ ಕುಮ್ಮಕ್ಕು ನೀಡುತ್ತಿದೆ. ಮಡಿಕೇರಿಯಲ್ಲಂತೂ ಕಳೆದೊಂದು ವಾರದಿಂದ ಪ್ರತಿಭಟನೆಗಳದೇ ದರ್ಬಾರು ಎನ್ನುವಂತಾಗಿದೆ. ನಾಳೆ ಯಾವ ಪಕ್ಷ ಎಂಬಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎರಡು ಪಕ್ಷಗಳ ಬೇಡಿಕೆ ನ್ಯಾಯಸಮ್ಮತವೇ ಆಗಿದ್ದರೂ ಪದೇ ಪದೇ ಜನರು ನೆಮ್ಮದಿ ಕಳೆದುಕೊಳ್ಳುವ ಪರಿಸ್ಥಿತಿ ನಿರ್ಮಿಸಬೇಕೇ ಎಂಬ ಪ್ರಶ್ನೆ ಸಾರ್ವಜನಿಕರನ್ನು ಕಾಡುತ್ತಿದೆ. ರಾಜಕಾರಣಿಗಳ ಅಸಂಬದ್ಧ ಹೇಳಿಕೆಯೇ ಸಮಸ್ಯೆಯನ್ನು ಇನ್ನಷ್ಟು ಜಟಿಲಗೊಳಿಸುತ್ತಿವೆ. ಶಾಂತಿಗೆ ಹೆಸರಾದ ಕೊಡಗಿನಲ್ಲಿ ಇಂತಹ ಪರಿಸ್ಥಿತಿ ನಿರ್ಮಾಣವಾಗಬಾರದು ಎಂಬುದು ಪ್ರಜ್ಞಾವಂತ ನಾಗರಿಕರ ಬೇಡಿಕೆ. ಒಂದು ಹೊತ್ತಿನ ಅನ್ನಕ್ಕಾಗಿ ಜನರು ಪರಿತಪಿಸುತ್ತಿದ್ದಾರೆ. ಸರ್ಕಾರಿ ಸೌಲಭ್ಯಗಳು ಎಟಕದೆ ಕಂಗಾಲಾಗುತ್ತಿದ್ದಾರೆ. ವರ್ಷಗಳಿಂದಲೂ ಹಾಸಿಗೆ ಹಿಡಿದು ನರಳುತ್ತಿರುವ ರೋಗಿಗಳಿದ್ದಾರೆ. ಜೀವನೋಪಾಯಕ್ಕೆ ನಾಳೆ ಏನು ಮಾಡಲಿ ಎಂದು ಕೊರಗುವವರು ಇದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಪ್ರಜ್ಞಾವಂತ ರಾಜಕೀಯ ನಾಯಕರೇ ಜಿದ್ದಾಜಿದ್ದಿಗೆ ಬಿದ್ದು ಅಶಾಂತಿ ಪರಿಸ್ಥಿತಿ ನಿರ್ಮಾಣ ಮಾಡುವುದು ಸರಿಯೇ ಎಂದು ಜನಸಾಮಾನ್ಯರು ಮಾತನಾಡಿಕೊಳ್ಳುವಂತಾಗಿದೆ. ಪದೇ ಪದೇ ಬೀದಿಗಿಳಿದು ಹೋರಾಟ ಮಾಡುವುದಕ್ಕಿಂತ ತಮ್ಮ ನೋವಿಗೆ ಕಾನೂನಿನ ಮೂಲಕವೇ ಉತ್ತರ ಪಡೆದುಕೊಳ್ಳುವ ಬುದ್ಧಿವಂತಿಕೆ ಪ್ರದರ್ಶಿಸಬೇಕು. ಅತಿ ಶೀಘ್ರ ವಿನಯ್ ಸಾವಿಗೆ ನ್ಯಾಯ ಸಿಕ್ಕಿ ಪರಿಸ್ಥಿತಿ ಸುಧಾರಿಸಲಿ ಎಂದು ಎಲ್ಲರೂ ಆಶಿಸೋಣ.